ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ವಾಮಿಯೇ ಶರಣಮಯ್ಯಪ್ಪ. ಜಗತ್ತಿನಾದ್ಯಂತ ಇರುವ ಕೋಟ್ಯಾಂತರ ಅಯ್ಯಪ್ಪ ಭಕ್ತರಿಗೆ ಇಲ್ಲಿದೆ ಒಂದು ಭರ್ಜರಿ ಸಿಹಿ ಸುದ್ದಿ. ಈ ವರ್ಷ ಶಬರಿಮಲೆ ಯಾತ್ರೆಗೆ ಕ್ಷಣಗಣನೆ ಶುರುವಾಗಿದೆ. ಇನ್ನು ಮುಂದೆ ದರ್ಶನ, ಪೂಜೆ, ವಸತಿ ಎಲ್ಲವೂ ನಿಮ್ಮ ಕೈಯಲ್ಲಿ, ಆದರೆ ಅದು ಆನ್ಲೈನ್ನಲ್ಲೇ. ವೀಕ್ಷಕರೇ, ಕೇರಳದ ಪವಿತ್ರ ಬೆಟ್ಟದ ತುದಿಯಲ್ಲಿರುವ ಶಬರಿಮಲೆ ಭಾರತದ ಅತಿ ದೊಡ್ಡ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ಇರುಮುಡಿ ಕಟ್ಟಿಕೊಂಡು 41 ದಿನಗಳ ಕಠಿಣ ವ್ರತಾಚರಣೆಯನ್ನ ಮಾಡಿ 18 ಪವಿತ್ರ ಮೆಟ್ಟಿಲು ಏರುವ ಲಕ್ಷಾಂತರ ಸ್ವಾಮಿ ಭಕ್ತರಿಗೆ ಈ ಬಾರಿ ಯಾತ್ರೆ ಹೇಗಿರಲಿದೆ, ಎಲ್ಲ ಸಿದ್ಧತೆಗಳು ಹೇಗೆ ನಡೆಯುತ್ತಿದೆ, ಬುಕ್ಕಿಂಗ್ ಎಂದಿನಿಂದ ಪ್ರಾರಂಭವಾಗುತ್ತಿದೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಹಾಗೆ ಇದರ ಜೊತೆಗೆ ಒಂದು ವಿಶೇಷವಾದಂತಹ ಸುದ್ದಿಯೂ ಕೂಡ ನಿಮಗೆ ಇರುವಂಥದ್ದು. ವೀಕ್ಷಕರೇ, ಶಬರಿಮಲೆ ಅಯ್ಯಪ್ಪ ಯಾತ್ರೆಯು ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದಿಂದ ಆರಂಭಗೊಂಡು ಜನವರಿಯವರೆಗೆ ನಡೆಯುತ್ತದೆ. ಈ ವರ್ಷ ಯಾತ್ರೆಯು ನವೆಂಬರ್ 17ರಿಂದ ಅಧಿಕೃತವಾಗಿ ಪ್ರಾರಂಭವಾಗಲಿದೆ. ಅದಕ್ಕೂ ಮೊದಲು ನವೆಂಬರ್ 16ರ ಸಂಜೆ ದೇಗುಲದ ದ್ವಾರಗಳನ್ನು ತೆರೆದು ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ವೀಕ್ಷಕರೇ, ಆದರೆ ಈ ಬಾರಿಯ ಯಾತ್ರೆಯಲ್ಲಿ ದೊಡ್ಡ ಬದಲಾವಣೆ ಇರುವುದು ವ್ಯವಸ್ಥೆಯಲ್ಲೇ. ಹೌದು, ದರ್ಶನ, ಪೂಜೆ, ವಸತಿ ಹೀಗೆ ಎಲ್ಲದಕ್ಕೂ ಆನ್ಲೈನ್ ಬುಕಿಂಗ್ ವ್ಯವಸ್ಥೆಯನ್ನ ತಿರುವಾಂಕೂರು ದೇವಸ್ವಂ ಮಂಡಳಿ ಜಾರಿಗೆ ತಂದಿದೆ. ಆನ್ಲೈನ್ ಬುಕಿಂಗ್ ಬಗ್ಗೆ ನಿರ್ದಿಷ್ಟವಾಗಿ ಹೇಳುವುದಾದರೆ, ಭಕ್ತರು ಪೂಜೆಗಳು, ವಾಸ್ತವ್ಯ ಮತ್ತು ವರ್ಚುವಲ್ ಕ್ಯೂ ದರ್ಶನ ಬುಕಿಂಗ್ ಅನ್ನ ನವೆಂಬರ್ 5ರಿಂದಲೇ ಪ್ರಾರಂಭಿಸಬಹುದಾಗಿದೆ. ಇದರಿಂದಾಗಿ ಯಾತ್ರಿಕರು ಯಾವುದೇ ತೊಂದರೆ ಇಲ್ಲದೆ ನಿಗದಿತ ಸಮಯದಲ್ಲಿ ಸ್ವಾಮಿ ದರ್ಶನ ಪಡೆಯಬಹುದು. ವೀಕ್ಷಕರೇ, ಇದು ಭಕ್ತರ ದಟ್ಟಣೆಯನ್ನ ನಿರ್ವಹಿಸಲು ಆಡಳಿತ ಮಂಡಳಿ ಕೈಗೊಂಡಿರುವ ಪ್ರಮುಖ ಹೆಜ್ಜೆಯಾಗಿದೆ. ವೀಕ್ಷಕರೇ, ಹಾಗೆ ದೇವಸ್ವಂ ಮಂಡಳಿಯ ಪ್ರಕಾರ ಪ್ರತಿದಿನ ಆನ್ಲೈನ್ನಲ್ಲಿ ಬುಕ್ ಮಾಡಿರುವ 70,000 ಅಯ್ಯಪ್ಪ ಭಕ್ತರಿಗೆ ಮಾತ್ರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತದೆ. ಹಾಗೆ ಆನ್ಲೈನ್ನಲ್ಲಿ ಬುಕ್ ಮಾಡದೆ ನೇರವಾಗಿ ಬರುವ ಭಕ್ತರಿಗಾಗಿಯೂ ವಂಡ್ಯ, ಪೆರಿಯಾರ್, ಎರಿಮೆಲೆ, ನೀಲಿಕಲ್ ಮತ್ತು ಪಂಪಾದಲ್ಲಿ ವಿಶೇಷ ಕೌಂಟರ್ಗಳನ್ನು ತೆರೆಯಲಾಗಿದೆ. ಆದರೆ ನೇರವಾಗಿ ಬುಕಿಂಗ್ ಮೂಲಕ ದಿನಕ್ಕೆ ಗರಿಷ್ಠ 20,000 ಭಕ್ತರಿಗೆ ಮಾತ್ರ ಅವಕಾಶವಿರುತ್ತದೆ. ಈ ಮಿತಿಯನ್ನ ಯಾತ್ರಿಕರು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಈ ವರ್ಷ ಭಕ್ತರಿಗೆ ಇನ್ನೊಂದು ಅತ್ಯುತ್ತಮ ಸೌಲಭ್ಯವನ್ನ ಒದಗಿಸಲಾಗಿದೆ, ಅದುವೇ ಅಪಘಾತ ವಿಮೆ. ಈ ಹಿಂದೆ ಕೇರಳದ 4 ನಿರ್ದಿಷ್ಟ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಅಪಘಾತಕ್ಕೀಡಾದವರಿಗೆ ಮಾತ್ರ ವಿಮೆ ನೀಡಲಾಗುತ್ತಿತ್ತು. ಆದರೆ ಈ ಬಾರಿ ನಿಯಮ ಬದಲಾಗಿದ್ದು, ಕೇರಳದ ಗಡಿ ಒಳಗೆ ಬರುವ ಯಾವುದೇ ಪ್ರದೇಶದಲ್ಲಿ ಶಬರಿಮಲೆ ಭಕ್ತರಿಗೆ ಅಪಘಾತವಾದರೆ ಅವರಿಗೆ 5 ಲಕ್ಷ ರೂಪಾಯಿವರೆಗೆ ಅಪಘಾತ ವಿಮೆಯನ್ನ ನೀಡಲಾಗುತ್ತದೆ. ವೀಕ್ಷಕರೇ, ಕೇರಳದ ಪಟನಂತಿಟ್ಟು ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು 3000 ಅಡಿ ಎತ್ತರದಲ್ಲಿ ಇರುವ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ನೆಲೆಸಿದ್ದಾನೆ. ಅಯ್ಯಪ್ಪ ಸ್ವಾಮಿ ಬ್ರಹ್ಮಚಾರಿ ಮತ್ತು ತಪಸ್ವಿ ಆಗಿರುವುದರಿಂದ ಇಂದಿಗೂ ಕೂಡ ಇಲ್ಲಿ ಋತುಮತಿ ಆಗುವ ಮಹಿಳೆಯರಿಗೆ, ಸಾಮಾನ್ಯವಾಗಿ 10ರಿಂದ 50 ವರ್ಷದ ಒಳಗಿನವರಿಗೆ ದರ್ಶನಕ್ಕೆ ಅವಕಾಶವಿಲ್ಲ. ಭಕ್ತರು ಈ ನಿಯಮಗಳನ್ನ ಗೌರವಿಸಿ ಯಾತ್ರೆ ಮಾಡುವುದು ಬಹಳ ಮುಖ್ಯವಾಗಿದೆ. ವೀಕ್ಷಕರೇ, ಹರಿಹರ ಪುತ್ರ ಕಲಿಯುಗ ವರದ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕಾಗಿ ಸಾಮಾನ್ಯ ಭಕ್ತರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೆ ಎಲ್ಲರೂ ಶ್ರದ್ಧೆಯಿಂದ ಇರುಮುಡಿಯನ್ನ ಕಟ್ಟಿಕೊಂಡು ಬರುತ್ತಾರೆ. ಮಕರವಿಳಕ್ಕು ಪೂಜೆಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಸೇರುವುದು ಇಲ್ಲಿನ ವಿಶೇಷ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಭಕ್ತರು ಅಯ್ಯಪ್ಪನ ಆಶೀರ್ವಾದ ಪಡೆಯಲು ಬರಬಹುದು ಎಂದು ದೇವಸ್ಥಾನದ ಆಡಳಿತ ಮಂಡಳಿ ನಿರೀಕ್ಷೆ ಹೊಂದಿದೆ. ವೀಕ್ಷಕರೇ, ಒಟ್ಟಿನಲ್ಲಿ ಈ ಬಾರಿಯ ಶಬರಿಮಲೆ ಯಾತ್ರೆಯು ಸಂಪೂರ್ಣ ಡಿಜಿಟಲ್ ಸ್ಪರ್ಶವನ್ನ ಪಡೆದುಕೊಂಡಿದೆ. ಆನ್ಲೈನ್ ಬುಕಿಂಗ್ ಅನ್ನ ನೀವು ನೇರವಾಗಿ ಅಧಿಕೃತ ವೆಬ್ಸೈಟ್ನಲ್ಲಿ ಪಡೆದುಕೊಳ್ಳಬಹುದು. ಯಾವುದೇ ಮಧ್ಯವರ್ತಿಗಳ ಮೂಲಕ ಬುಕಿಂಗ್ ಮಾಡಬೇಡಿ ಎಂದು ತ್ರಿವಂಕೂರ್ ದೇವಸ್ವಂ ಮಂಡಳಿ ವಿನಂತಿಸಿದೆ. ನಿಮ್ಮ ಯಾತ್ರೆ ಸುಗಮವಾಗಿರಲಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ.